ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಾಗೆ ಹೊಸದಾಗಿ ಸ್ಟಿಚಿಂಗ್ ಮಾಡ್ತಾಯಿದ್ದರೆ ಸೈಡ್ ಫಿಟ್ಟಿಂಗ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇರ್ತೈತಿ. ಹಾಗೆ ಸೈಡ್ ಫಿಟ್ಟಿಂಗ್ ನಿಮ್ಗೆ ಈಸಿಯಾಗಿ ಬರಬೇಕಂದ್ರೆ ಈ ವಿಡಿಯೋ ಪೂರ್ಣ ನೋಡಿ. ಹಾಗೆ ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಭಾಳಷ್ಟು ಜನ ತುಂಬಾ ಇವಾಗ ನೋಡಿರಿ, ಸೈಡ್ ಜಾಯಿಂಟ್ ಅಂತಂದ್ರೆ ಸೈಡ್ ಫಿಟ್ಟಿಂಗ್ದಲ್ಲಿ ಏನು ಮಾಡ್ತಾಯಿದ್ರ ಅಂತಂದ್ರೆ ಒಮ್ಮೊಮ್ಮೆ ಸೈಡ್ ಇವಾಗ ನಾವು ಸ್ಲೀವ್ ಅಟ್ಯಾಚ್ ಮಾಡಿದಾಗ ಸ್ಲೀವ್ ಹೆಚ್ಚು ಕಡಿಮೆ ಬಂದಿರುತ್ತೆ, ಅದನ್ನು ನೋಡೋದಿಲ್ಲ, ಹಾಗೆ ಸ್ಟಿಚಿಂಗ್ ಮಾಡೋಕೆ ಹೋಗ್ತಾರೆ. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಎರಡು ಸೈಡ್ ಅಂದ್ರೆ ಬಟ್ಟೆ ಜಾಸ್ತಿ ಬೇಕಾಗಿತ್ತು, ಆದರೆ ಬಟ್ಟೆ ನನಗೆ ಎಷ್ಟು ಬೇಕಲ್ಲ ಅಷ್ಟೇ ಇದು ಮಾಡಿಕೊಂಡು ನಾನು ಎರಡು ಸೈಡ್ ಸ್ವಲ್ಪ ಸ್ವಲ್ಪ ಬಿಟ್ಟು ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಲೀವ್ ಲೂಸ್ ನೋಡ್ಕೋಬೇಕು. ಸ್ಲೀವ್ ಲೂಸ್ ಎಷ್ಟಿರುತ್ತಲ್ಲ ಕಸ್ಟಮರ್ದು ಅದಕ್ಕೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಗೆ ಹಾರ್ಮ್ ರೌಂಡ್ ಎಷ್ಟಿರುತ್ತಲ್ಲ ಅದು 14 ಇದ್ದರೆ 7.5, ಈ ರೀತಿ 7, 7.5, 15 ಇದ್ದರೆ 7.5, ಈ ಥರ ನೀವು ತೊಗೋಬೇಕಾಗತ್ತೆ. ಇವಾಗ ತೋರಿಸ್ತೀನಿ ನೋಡಿ. ಸೈಡ್ ಫಿಟ್ಟಿಂಗ್ ಅಂದ್ರೆ ಹೀಗೆ ಇರುತ್ತೆ. ಇಷ್ಟು ನೀವು ಸೈಡ್ ಫಿಟ್ಟಿಂಗ್ದಲ್ಲಿ ಕರೆಕ್ಟ್ ಮಾಡಿಕೊಂಡ್ರೆ ಎಲ್ಲನೂ ಸ್ಟಿಚಿಂಗ್ ಮಾಡ್ತಾ ಇರ್ತೀರಿ, ಎಲ್ಲನೂ ಮಾಡ್ತಾ ಇರ್ತೀರಿ. ಬಟ್ ಸೈಡ್ ಫಿಟ್ಟಿಂಗ್ದಲ್ಲಿ ನೀವು ತುಂಬ ಲೂಸ್ ಮಾಡಿಬಿಟ್ಟು ಅದು ಸೈಡ್ ಫಿಟ್ಟಿಂಗ್ ಕರೆಕ್ಟ್ ಇದೆಯಲ್ಲ ಅಂತ ಗೊತ್ತೇ ಇರೋದಿಲ್ಲ ನಿಮಗೆ. ಸೈಡ್ ಫಿಟ್ಟಿಂಗ್ ತುಂಬ ಲೂಸ್ ಇದ್ದಾಗ ಅದು ಕರೆಕ್ಟಾಗಿ ಬರೋದಿಲ್ಲ. 7 ಇಂಚ್ ಈ ರೀತಿ 14 ಇಂಚ್ ಬಗಲಿದೆ, 7 ಇಂಚ್ ಕರೆಕ್ಟಾಗಿ ಬಂತು. ನಾವು ಈ ರೀತಿ ನೋಡ್ಕೊಳ್ತೀನಿ ನಾನು. ಪ್ರತಿಯೊಂದು ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಾಗ ಪ್ರತಿಯೊಬ್ಬರದು ನೀವು ಕಸ್ಟಮರ್ದ ಸ್ಟಿಚ್ ಮಾಡಬೇಕಾದ್ರೆ ಇದೇ ರೀತಿ ನೋಡಿಕೊಂಡು ಇದೇ ರೀತಿಯನ್ನು ಸ್ಟಿಚ್ಚನ್ನು ಹಾಕೋಬೇಕು ಸೈಡ್ ಫಿಟ್ಟಿಂಗ್ದಲ್ಲಿ. ಹಾಗೆ ಮತ್ತು ಫ್ರಂಟ್ ಗ್ಯಾಪ್ ಬರ್ತೈತಿ, ತುಂಬ ಗ್ಯಾಪ್ ಬರ್ತೈತಿ ಅಂತ ಹೇಳ್ತೀರಿ. ಫ್ರಂಟ್ ನಾವು ಕಟಿಂಗ್ ಮಾಡುವಾಗ ಜಾಸ್ತಿ ತೊಗೊಂಡು ಕಟಿಂಗ್ ಮಾಡಬೇಕು, ಅದು ಕರೆಕ್ಟಾಗಿನ ಬರುತ್ತೆ. ಇಲ್ಲಾಂದರೆ ನೀವು ಹೆಚ್ಚು ಕಡಿಮೆ ಅನ್ನೋದು ಬಂದುಬಿಡುತ್ತೆ. ಅದು ನಿಮ್ಗೆ ಏನಾಗುತ್ತೆ, ಹೊಸದಾಗಿ ನೀವು ಕಲಿತಾ ಇದ್ದರೆ ತುಂಬಾ ಬೇಜಾರು ಮಾಡ್ಕೊಳ್ತೀರಿ. ಇವಾಗ ಸೈಡ್ ಜಾಯಿಂಟ್ ಮಾಡಿದಾಗ ಒಂದು ಕಡೆ ಹೆಚ್ಚ ಒಂದು ಕಡೆ ಕಡಿಮೆ ಬಂದಾಗ ಏನಾಗುತ್ತೆ ಅಂತಂದ್ರೆ ನೀವು ಮೂಡ್ ಇದು ಮಾಡ್ಕೊಂಡ್ಬಿಡ್ತೀರಿ, ಇಲ್ಲಪ್ಪ ನಮ್ಗೆ ಬರ್ತಾ ಇಲ್ಲ, ಇದು ಆಗ್ತಾ ಇಲ್ಲ, ಈ ರೀತಿ ಬೇಜಾರು ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದನ್ನೇ ಸ್ಟಾಪ್ ಮಾಡಿಬಿಡ್ತೀರಿ. ಅದೇ ಮಾಡುವಂಥ ಮಿಸ್ಟೇಕ್ ನೋಡಿರಿ ಎಲ್ಲರೂ. ಸ್ಟಾರ್ಟಿಂಗ್ ನಾವು ಯಾವುದೇ ಒಂದು ಕಲಿಬೇಕಾದ್ರೂ ಯಾವುದೋ ಒಂದು ಮಾಡಬೇಕಾದ್ರೂ ತುಂಬಾ ಟಫ್ ಇರ್ತೈತಿ. ಆಮೇಲೆ ನಿಮ್ದು ಹೋಗೋಗ್ತಾ ಏನಾಗ್ತಾ ಇರತ್ತಂದ್ರೆ ಅದು ಕರೆಕ್ಟಾಗಿನ ನೀವು ಸ್ಟಿಚಿಂಗ್ ಪರ್ಫೆಕ್ಟಾಗಿ ನಾವು ಡೈಲಿ ಡೈಲಿ ಏನಿಲ್ಲ ಅಂತಂದರೂ 3ರಿಂದ 4 ನಾವು ಸ್ಟಿಚಿಂಗ್ ಮಾಡಿದರೆ ಒಂದ್ರಕ್ಕಿಂತ ಒಂದು ಚೆನ್ನಾಗಿನ ಬರ್ತೈತಿ. ಸೊ ನಮ್ಗೆ ಕೈ ಕುತ್ಕೋವರೆಗೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕೈ ಕುತ್ಕೊಂಡ ನಂತರ ನಾವು ಸ್ಟಿಚಿಂಗ್ ಅನ್ನೋದು ತುಂಬಾ ಈಸಿಯಾಗಿ ಬರ್ತೈತಿ. ಮತ್ತು ನಮಗೆ ಟಫ್ ಅನ್ನೋದು ಅನಿಸೋದಿಲ್ಲ, ಇದು ಟಫ್ ಅಂತ ಅನಿಸೋದಿಲ್ಲ, ಹಾಗೆ ಬೇಜಾರಂತ ಮಾಡ್ಕೋದಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಎಲ್ಲರೂ ತುಂಬಾ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಆ ಥರ ನಮಗೆ ಏನು ಇವಾಗ ನಂಗೆ ಬೇಜಾರಾಗಲ್ಲ. ಈ ರೀತಿ ನಾವು ಮಾಡೋದ್ರಿಂದ ನಮಗೆ ಈಗೆಲ್ಲ ಕರೆಕ್ಟ್ ಬರ್ತಾವಂತಂದ್ರೆ ಅದು ಕರೆಕ್ಟ್ ಬಂದಾಗ ತುಂಬಾ ಇಂಟ್ರೆಸ್ಟ್ ಬರ್ತದೆ ಹೊಲಿಲಿಕ್ಕೆ ಆಯಿತು, ಒಂದು ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ಆಯಿತು, ತುಂಬಾ ಇಂಟ್ರೆಸ್ಟ್ ಬರ್ತೈತಿ. ಪ್ರತಿಯೊಂದು ಈಸಿಯಾಗಿ ಬರಬೇಕು. ಪ್ರತಿಯೊಂದು ನಾವು ಕೆಲಸ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಅದು ತುಂಬಾ ನಮಗೆ ಈಸಿ ಆಗುತ್ತೆ, ಯಾವುದೋ ಒಂದು ಅಷ್ಟೊಂದು ಟಫ್ ಅಂತ ಅನಿಸೋದಿಲ್ಲ. ಸೊ ಹೊಸದಾಗಿ ಕಲಿಯೋರಿಗೆ ನಾನು ಹೇಳೋದು ಇಷ್ಟೇ ನೋಡಿರಿ.
ಎಲ್ಲನೂ ಈಸಿ ಐತಿ. ಈಸಿ ತೊಗೊಂಡು ನಾವು ಈಸಿ ಮಾಡಬೇಕು ಅಷ್ಟೇ, ಯಾವುದು ಅಷ್ಟು ಟಪ್ ಅಲ್ಲ. ಯಾವುದೋ ಒಂದು ನಾವು ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆ ನೀವು ಟಪ್ ಅಂತ ತೊಗೊಂಡು ಕೆಲಸ ಮಾಡಿದ್ರೆ, ತುಂಬಾ ಕಠಿಣವಾಗಿ ತೊಗೊಂಡು ಮಾಡಿದ್ರೆ ಅದು ಕಠಿಣ ಅಂತ ಅನ್ಸುತ್ತೆ ನಮ್ಗೆ. ಯಾವುದೋ ಒಂದು ಈಸಿಯಾಗಿ ಮಾಡಿ ನೋಡಿ, ಈಸಿನೇ ಬರುತ್ತೆ. ಸೊ ಇವಾಗ ನೋಡಿ, ಅಡುಗೆ ಒಂದೇ ನೋಡಿರಿ, ಫಸ್ಟ್ ನೀವು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಅಡುಗೆ ಒಮ್ಮೆ ರುಚಿ ಆಗತ್ತೆ, ಒಮ್ಮೆ ರುಚಿ ಆಗಲ್ಲ. ಅದೇ ರೀತಿ ಯಾವುದೋ ಒಂದು ನಾವು ಕೆಲಸ ಮಾಡಬೇಕಾದ್ರೆ ಪ್ರತಿಯೊಂದು ಕೆಲಸಕ್ಕೆ ಅದರದೇ ಆದಂಥ ಕೆಲಸ ಆದಂಥ ಟೈಮಿಂಗ್ ಇರ್ತೈತಿ, ಅದು ಅದರದೇ ಆದಂಥದ್ದು ಇದಿರುತ್ತೆ. ನಾವು ಅದನ್ನೆಲ್ಲ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಸೊ ಅಡುಗೆ ರುಚಿ ಇವಾಗ ಹೋಗೋಗ್ತಾ ಬೇರೆಯೇ ಆಗ್ತೈತಿ. ಫಸ್ಟ್ ಸ್ಟಾರ್ಟಿಂಗ್ ಒಂದು ಉಪ್ಪಾರ ಹೆಚ್ಚಾಗಿರ್ತೈತಿ, ಖಾರ ಕಡಿಮೆ ಇರ್ತೈತಿ, ಆ ರೀತಿ ಇರ್ತೈತಲ್ಲ. ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ನಾವು ಏನೋ ಒಂದು ಕೆಲಸ ಮಾಡ್ತೀವಿ ಅಂತಂದ್ರೆ ಅಷ್ಟೇ ಟಪ್ ಇರ್ತೈತಿ, ಅಷ್ಟೇ ನಾವು ಈಸಿಯಾಗಿ ತೊಗೊಂಡು ಮಾಡಿದ್ರೆ ತುಂಬಾ ಈಸಿ ಆಗತ್ತೆ, ಸಕ್ಸಸ್ಸನ್ನು ಕಾಣ್ಬೋದು. ನೀವು ಈಸಿಯಾಗಿ ತೊಗೊಂಡ್ರೆ ತುಂಬ ಸ್ಟಿಚಿಂಗ್ದಲ್ಲಿ ಅರ್ನಿಂಗ್ಸನ್ನು ಮಾಡ್ಬೋದು. ತುಂಬ ಜನ ಇದರಿಂದ ತುಂಬ ಜನ ಮುಂದೆ ಬಂದವರು ಅದಾರ. ಸೊ ಇದನ್ನೇ ನಿಮ್ಮ ಪ್ರೊಫೆಷನ್ನಾಗಿ ತೊಗೊಂಡು, ನಿಮ್ಮ ಫ್ಯಾಷನ್ನಾಗಿ ತೊಗೊಂಡು, ನಾ ಇದು ತುಂಬ ಪ್ಯಾಷನ್ನಾಗಿ ತೊಗೊಂಡೆ, ಆದರೆ ನನ್ನ ಲೈಫಲ್ಲಿ ಇದು ತುಂಬಾ ನನಗೆ ಮೋಟಿವೇಟ್ ಆಯಿತು. ಹಾಗೆ ನನ್ನ ಜೀವನದಲ್ಲಿ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಮುಂದೆ ಯಾವುದೋ ಬೇರೆ ಬೇರೆ ಕೆಲಸ ಮಾಡ್ಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಸೈಡ್ ಫಿಟ್ಟಿಂಗ ಯಾವ ರೀತಿ ಬಂತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮದು ಸಹಕಾರ, ನಿಮ್ಮ ಸಪೋರ್ಟು ನನಗೆ ತುಂಬ ಅವಶ್ಯಕತೆ ಇದೆ. ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಇನ್ನು ಮುಂದೆ ಹೀಗೆ ಸಪೋರ್ಟ್ ಮಾಡಿ. ಹಾಗೆ ನೋಡಿ ಫ್ರಂಟ್ ಎಲ್ಲೂ ಗ್ಯಾಪ್ ಬರ್ತಾಯಿಲ್ಲ. ನಾ ಅಳತೆ ಹಿಡ್ದಿಲ್ಲ, ಟೇಪ್ ಹಿಡ್ದು ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.